ಓಹ್, ಯಾವಾಗ ಬಂದ್ರಿ? ಈಗ ಬಂದ್ರಾ? ಸರಿ, kurukshetra ಯುದ್ಧ ಆದ್ಮೇಲೆ ಏನಾಯ್ತು ಅಂತ ಓದ್ತಾ ಇದ್ದೆ, ಅಷ್ಟೊತ್ತಿಗೆ ನೀವು ಕರೆಕ್ಟಾಗಿ ಬಂದ್ರಿ. ಬನ್ನಿ ಇಬ್ರು ಸೇರಿ ಓದ್ಕೊಳ್ತಾ ತಿಳ್ಕೊಳ್ತಾ ಹೋಗೋಣ. ಆ, ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಸಬ್ಸ್ಕ್ರೈಬ್, ಓಕೆ, thank you. ಬನ್ನಿ ಈಗ ಮುಂದುವರ್ಸೋಣ. kurukshetra ಯುದ್ಧ ಆದ್ಮೇಲೆ ಹಸ್ತಿನಾಪುರದ ಅಧಿಕಾರವನ್ನ ಪಾಂಡವರು ತೆಗೆದುಕೊಳ್ತಾರೆ. ಇತ್ತ ಗಾಂಧಾರಿ ತನ್ನ ಮಕ್ಕಳನ್ನ ಕಳೆದುಕೊಂಡಿದ್ದಕ್ಕೆ ಕೃಷ್ಣಂಗೆ ಶಾಪ ಕೊಟ್ಟಿರ್ತಾಳಲ್ವಾ, ಏನಂತ, ಅವರ ಯಾದವ ಕುಲ ಮತ್ತೆ ದ್ವಾರಕಾ ನಗರ ನೀರಿನಿಂದ ಜಲಾವೃತಗೊಳ್ಳಿ ಅಂತ. ಹಾಗೆ ನೀರಿನಿಂದನೇ ಜಲಾವೃತಗೊಂಡು ಇಡೀ ಯಾದವ ಕುಲನೇ ಹೋಯ್ತು, ಸರ್ವನಾಶ ಆಗೋಯ್ತು. ಮತ್ತೆ ಕೃಷ್ಣನಿಗೆ ಒಬ್ಬ ಬೇಟೆಗಾರ ಬಾಣದಿಂದ ತನ್ನ ಕಾಲಿನ ಹೆಬ್ಬೆರಳಿಗೆ ಹೊಡೆದಿದ್ದರಿಂದ ಹೊಡೆದಿದ್ದರಿಂದ ಕೃಷ್ಣನು ಮೃತಪಡ್ತಾನೆ. ನಂತರ ಏನಾಯ್ತು ಅಂತ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಇದಾದ್ಮೇಲೆ ವೇದವ್ಯಾಸರು ಬಂದು ಪಾಂಡವರಿಗೆ ಹೇಳ್ತಾರೆ, ದ್ವಾಪರ ಕಾಲದ ಅಂತ್ಯ ಶುರುವಾಗ್ತಾ ಬಂತು, ನೀವು ನಿಮ್ಮ ಅಧಿಕಾರವನ್ನ ಪರೀಕ್ಷಿತ್ಗೆ ಕೊಟ್ಟು ನೀವು ಸ್ವರ್ಗದೆಡೆಗೆ ಆ ಹೋಗಿ ಅಂತ ಹೇಳ್ತಾರೆ. ಯಾರು? ವೇದವ್ಯಾಸರು. ಇವರು ಪಾಂಡವರು ಸರಿ ಅಂತ ಸ್ವರ್ಗದ ಕಡೆ ಹೋಗ್ತಾ ಇರ್ಬೇಕಾದ್ರೆ ಅವರಿಗೆ ಒಂದು ನಾಯಿ ಸಹ ಅವರ ಯಾತ್ರೆಯಲ್ಲಿ ಆ ಅವರ ಜೊತೆಗೆ ಬರ್ತಾ ಇರುತ್ತೆ. ಆಮೇಲೆ ದಾರಿಲಿ ಮೊದಲು ದ್ರೌಪದಿ ಸಾಯ್ತಾಳೆ. ಯಾಕೆ ಅಂದ್ರೆ ಒಬ್ಬೊಬ್ಬರಾಗಿ ಸಾಯ್ತಾ ಬರ್ತಾರೆ ಎಲ್ಲರೂ, ಆದ್ರೆ ಮೊದಲನೇದಾಗಿ ದ್ರೌಪದಿ ಸಾಯ್ತಾಳೆ. ಯಾಕೆ ಅಂದ್ರೆ ಅವರಿಗೆ ದ್ರೌಪದಿಗೆ ಇದ್ದ ಐದು ಜನ ಗಂಡಂದರಲ್ಲಿ ಅರ್ಜುನನ ಮೇಲೆ ಹೆಚ್ಚು ಪ್ರೀತಿ ಇತ್ತು ಅಂತ ಆಕೆಯನ್ನು ಸಾಯ್ತಾಳೆ. ನಂತರ ನಕುಲ ಸಹದೇವರು ಸಾಯ್ತಾ ಬರ್ತಾರೆ. ಎಲ್ರಿಗೂ ಒಂದೊಂದು ಕಾರಣ ಇದೆ. ಆಮೇಲೆ ಅರ್ಜುನ ಸಾಯ್ತಾನೆ, ಯಾಕೆ ಅಂದ್ರೆ ತನ್ನ ಬಿಲ್ವಿದ್ಯೆ ಇಡೀ ಪ್ರಪಂಚದಲ್ಲಿ ಯಾರು ತನ್ನನ್ನ ಮೀರ್ಸೋರಿಲ್ಲ ಅಂತ ಅವನಿಗೆ ಒಂದ್ ಸ್ವಲ್ಪ ಅಹಂಕಾರ ಇರುತ್ತೆ. ಆ ಗರ್ವದಿಂದ ಅವನು ಸಾಯ್ತಾ ಬರ್ತಾನೆ. ನೆಕ್ಸ್ಟು ಭೀಮ, ಅವನಿಗೆ ಭುಜಬಲದ ಪರಾಕ್ರಮ ಇರೋದ್ರಿಂದ ನಾನೇ ತುಂಬಾ ಗ್ರೇಟು, ನನ್ ಮುಂದೆ ಯಾರು ನಿಲ್ಲಲ್ಲ ಅಂತ ಹೇಳಿ ಅವನಿಗೆ ಸ್ವಲ್ಪ ಅಹಂಕಾರ ಇರುತ್ತೆ. ಸೊ ಹಾಗಾಗಿ ಭೀಮನು ಸತ್ತೋಗ್ತಾನೆ. ನಂತರ ನಂತರ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಧರ್ಮರಾಯ ತನ್ನ ಕಾಲ್ನ ಕಾಲಿನ ಹೆಬ್ಬೆರಳನ್ನ ಸುಟ್ಕೋತಾನೆ. ಯಾಕೆ ಅಂದ್ರೆ ಈ ದ್ರೋಣಾಚಾರ್ಯರನ್ನ ಸಾಯಿಸೋ ವಿಷಯದಲ್ಲಿ ಅಶ್ವತ್ಥಾಮ ಸತ್ತೋದ ಅಂತ ಕೃಷ್ಣ ಸುಳ್ಳು ಹೇಳ್ಸಿರ್ತಾನಲ್ಲ, ಸೊ ಅದೊಂದು ತಪ್ಪಿಗೋಸ್ಕರ ತನ್ನ ಹೆಬ್ಬೆರಳು ಕಾಲ್ನ ಸುಟ್ಟೋಗುತ್ತೆ. ಆ ಯಾರ್ದು? ಧರ್ಮರಾಯನದು. ಆ ನಾಯಿ ಏನಿದೆ ಅದು ಯಮರಾಜನ ರೂಪವಾಗಿತ್ತು. ಯಮರಾಜನೇ ಆ ನಾಯಿಯ ರೂಪದಲ್ಲಿ ಬರ್ತಾ ಇದ್ರು ಯಾರು? ಧರ್ಮರಾಯ ಮತ್ತೆ ಪಾಂಡವರ ಜೊತೆಗೆ. ನಂತರ ಧರ್ಮರಾಯನ ಕಾಲ್ ಸುಟ್ಟೋಯ್ತಲ್ಲ, ನೆಕ್ಸ್ಟ್ ಮುಂದೆ ಬರ್ತಾ ಇರ್ಬೇಕಾದ್ರೆ ಆ ಯಮರಾಜನ ರೂಪವಾಗಿ ಧರ್ಮರಾಯನಿಗೆ ಹೇಳ್ತಾರೆ, ನೀನು ಸ್ವರ್ಗ ತಲುಪಿದ್ಯಾ, ಅದಕ್ಕೂ ಮುಂಚೆ ಸ್ವರ್ಗ ಹೋಗೋದಕ್ಕೂ ಮುಂಚೆ ನೀನು ನರಕನ ದಾಟಿ ಹೋಗ್ಬೇಕು, ಅಲ್ಲಿ ನಿನ್ನ ತಮ್ಮಂದಿರು ಸಿಗ್ತಾರೆ, ಅವ್ರನ್ನ ನೋಡಿ ಅವ್ರನ್ನ ಜೊತೆ ಕರ್ಕೊಂಡು ಹೋಗಿ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಯಾರು? ಯಮರಾಜ ಮತ್ತೆ ಇಂದ್ರ ಬಂದು ಹೇಳ್ತಾರೆ. ಆಗ ನರಕದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವರ ತಮ್ಮಂದ್ರೆಲ್ಲ ಸಿಗ್ತಾರೆ. ಆ ನಂತರ ಒಟ್ಟಿಗೆ ಸ್ವರ್ಗದಲ್ಲಿ ಹೋಗಿ ಆ ಸೇರ್ತಾರೆ ಎಲ್ಲರೂ.
ಹೀಗೆ mahabharath ಆದ್ಮೇಲೆ ಎಲ್ಲ ಸಮಾಪ್ತಿಗೊಂಡ್ತು. ಆ, ಸರಿ, ಅಷ್ಟೇ ಆ, ಇವತ್ತಿಗೆ ವಿಡಿಯೋ. ನೆಕ್ಸ್ಟು ಬೇಕಾದರೆ ಕೃಷ್ಣನ ಬಗ್ಗೆ ಮಾಡುವ, ಬರೆದಿಟ್ಟಿದ್ದೀನಿ. ನೆಕ್ಸ್ಟು ಕೃಷ್ಣನ ಬಗ್ಗೆ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಇಲ್ಲಿ ಗಂಟ ನೋಡಿದ್ದೀರಾ ಅಂದರೆ, ಹಾಗೆ ಒಂದು ಲೈಕ್ ಕೊಟ್ಬಿಡಿ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಯಾರ್ಯಾರು ಗೊತ್ತಾ ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, thank you. ನಿಮ್ಮ ಅಮೂಲ್ಯವಾದವನ್ನ ಟೈಮ್ನ ನನಗೋಸ್ಕರ ಕೊಟ್ಟಿದ್ದಕ್ಕೆ thank you, ಧನ್ಯವಾದ.